ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಪ್ರತಿನಿತ್ಯ ಸಾಲದ ಗೊಡವೆಗಳಿಂದ ತಾವು ಬಹಳಷ್ಟು ಹತಾಶರಾಗಿರ್ತೀರ. ಯಾವುದೋ ಒಂದು ಸಂದರ್ಭ, ಸನ್ನಿವೇಶ ನಿಮ್ಮದಲ್ಲ ಅದು. ಈ ಬರುವಂತಹ ಅಡಚಣೆಗಳು ಅಥವಾ ಪ್ರಸ್ತುತ ಒಂದು ವಿಷಯಗಳು ನಿಮ್ಮನ್ನು ಸಾಲಗಾರನನ್ನಾಗಿ ದಾರಿ ತಪ್ಪಿಸ್ಬೋದು. ಸಾಲದ ಪೀಡನೆಗಳಿಂದ ನೀವು ನಿಮ್ಮ ಒಂದು ಸ್ವಂತಿಕೆ ಅನ್ನೋದು ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ಬರ್ತೀರ. ಮಾನಸಿಕವಾದಂತಹ ಬೇಗುದಿ, ತಳಮಳಗಳು ಅನ್ನೋದು ಸೃಷ್ಟಿಯಾಗ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಹಾಗೆ ಸಾಲ ಎಂಬತಕ್ಕಂಥದ್ದು ವಿಷವರ್ತುಲವಾಗಿ ನಿಮ್ಮನ್ನೇ ಅದು ಬಹಳಷ್ಟು ಕ್ರೂರವಾಗಿ, ಹೀನಾಮಾನವಾಗಿ ನಡೆಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ನಾವು ಕಾಣ್ಬೋದು. ನೀವು ತಪ್ಪು ದಾರಿಗೆ ಹೋಗ್ಬೋದು ಸಾಲದಂತಹ ಸಮಸ್ಯೆಗಳಿಗೆ ಸಿಕ್ಕಾಕೊಂಡಾಗ, ಅಥವಾ ಮುಖ ಮುಚ್ಕೊಂಡು ಓಡಾಡುವಂತಹ ಪರಿಸ್ಥಿತಿಗೆ ಬರ್ಬೋದು, ಸುಳ್ಳುಗಾರ ಆಗ್ಬೋದು, ಮೋಸಗಾರ ಆಗ್ಬೋದು. ಬೇರೆ ಬೇರೆ ರೀತಿಯಾದಂಥ ಹೆಸರುಗಳಿಂದ ನಿಮ್ಮ ವಿರುದ್ಧ ಹೊಂಚು ನಡೆದು ಪಟ್ಟ ಕಟ್ಟುವಂತಹ ಒಂದು ಸಾಧ್ಯತೆ ಇರುತ್ತೆ. ಆದರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಈ ಸಾಲದಿಂದ ಹೊರಗಡೆ ಬಂದು ಮುಕ್ತರಾಗಬೇಕೆಂಬತಕ್ಕಂಥ ಒಂದು ವಾತಾವರಣ, ಮಾನಸಿಕವಾದಂಥ ಭಾವನೆ ಕೂಡ ನಿಮ್ಮಲ್ಲಿ ಹೆಚ್ಚಾಗಿ ಕಾಣ್ತಾ ಇರುತ್ತೆ. ಆದರೆ ಸಂದರ್ಭ ಸನ್ನಿವೇಶ ಏನು, ಆ ಒಂದು ಸ್ಥಿತಿಗೆ ಹೋಗಲಿಕ್ಕೆ ಯಾವುದೇ ರೀತಿಯಲ್ಲಿ ಅನುವು ಮಾಡಿಕೊಡೋದಿಲ್ಲ. ಸ್ವತಃ ಸಾಲ ಕೊಟ್ಟಿರೋರೇ ನಿಮ್ಮ ವಿರುದ್ಧ ತಿರುಗಿ ಬಿದ್ದು ನೀವು ಕೆಲಸ ಮಾಡುವಂಥ ಸ್ಥಳ ಅಥವಾ ವ್ಯವಹಾರ ಮಾಡುವಂಥ ಜಾಗ ಇಲ್ಲೆಲ್ಲ ಬಂದು ತೊಂದರೆಗಳನ್ನು ಕೊಟ್ಟು ಕೊಟ್ಟು ದುಡಿಯೋ ಮನುಷ್ಯನನ್ನು ಖಾಲಿ ಕೂರಿಸೋ ಹಾಗೆ ಅಥವಾ ಆ ಸ್ಥಳದಿಂದ ಆ ಜಾಗದಿಂದ ಪಲಾಯನ ಮಾಡೋ ಹಾಗೆ ಮಾಡುವಂಥ ಒಂದು ಸಾಧ್ಯತೆ ಅಷ್ಟರ ಮಟ್ಟಿಗೆ ಸಮಸ್ಯೆಗಳನ್ನು ಮಾಡ್ತವೆ. ಇನ್ನೂ ಕೆಲವೊಂದು ವಿಷಯದಲ್ಲಿ ನಾವು ನೋಡೋದಾದರೆ ಬಡ್ಡಿಯ ಬಾಬ್ತುಗಳಿಂದ ತೀವ್ರತರವಾಗಿ ಸಂಕಷ್ಟದಲ್ಲಿ ಸಿಕ್ಕಾಕೊಡ್ತೀರ. ಯಥೇಚ್ಛವಾದಂಥ ಬಡ್ಡಿ, ಈ ತಗೊಂಡಿರೋ 100 ರೂಪಾಯಿಗೆ ನೀವು ತಿಂಗಳಿಗೆ 10-20 ರೂಪಾಯಿ ಕಟ್ಟುವಂಥ ಒಂದು ವ್ಯವಸ್ಥೆ ಇರ್ತವೆ. ಇಂತಹ ಬಡ್ಡಿಗಳನ್ನು ಹಾಕಿ ಕೂಡ ನಿಮಗೆ ಸುಲಿಗೆ ಮಾಡ್ತಕ್ಕಂಥ ಒಂದು ದಂಧೆಗಳನ್ನು ನಡಿಬೋದು. ಒಟ್ಟಾರೆಯಾಗಿ ನೀವು ನಿಮ್ಮ ಒಂದು ಜೀವನಕ್ಕೋಸ್ಕರ ಅಥವಾ ಬದುಕಿನಲ್ಲಿ ಬರ್ತಕ್ಕಂಥ ಆ ಅಡಚಣೆಗಳಿಗೋಸ್ಕರ ಅಥವಾ ಏನೋ ಒಂದು ಹೊಸದಾಗಿ ಮಾಡ್ತೀನಿ ಅಂತಕ್ಕಂಥ ಒಂದು ಹುಂಪತನದಲ್ಲಿ ಈ ಸಾಲದಂಥ ಒಂದು ವಿಷವರ್ತುಲದಲ್ಲಿ ಸಿಕ್ಕಾಕೊಂಡಿರ್ತೀರ. ಈ ಸಾಲ ಎಂಬತಕ್ಕಂಥದ್ದು ನಿಮಗೆ ದಿನೇಕವಾಗಿ ನರಳಾಟ ಕೊಡುತ್ತೆ. ಯಾಕಂದರೆ ನಿಮ್ಮದಲ್ಲದ ಪರಿಸ್ಥಿತಿಯಲ್ಲಿ ನೀವು ಸಾಲ ಮಾಡಿದರೆ ಆ ಒಂದು ಸಂದರ್ಭ ಇದು ಕೂಡ ನಿಮಗೆ ಹೆಬ್ಬಾವಿನ ರೀತಿಯಲ್ಲಿ ಗೋಚರ ಆಗುತ್ತೆ. ಅಂದರೆ ಮೊದಲೇ ಕೆಲಸ ಕಾರ್ಯದಲ್ಲಿ ತೊಂದರೆಗಳಾಗಿರ್ತವೆ, ಅದಕ್ಕೊಂದು ಮಾಡಿರ್ತಕ್ಕಂಥ ಸಾಲ ಏನೋ ಒಂದು ರೀತಿಯಲ್ಲಿ ತೀರಿಸ್ಬಿಡ್ತೀನಿ ಅಂತಕ್ಕಂಥ ಒಂದು ಆಶಾಭಾವನೆಯಲ್ಲಿ ಮಾಡಿಬಿಡ್ತೀರ. ಆ ಸಾಲದ ಒಂದು ವಿಷಯ ಜರುಗಿದ ನಂತರ ಆ ಸಾಲ ತೀರಿಸಲಿಕ್ಕೆ ಆಗದೇ ಇರತಕ್ಕಂಥ ಒಂದು ಸ್ಥಿತಿಗಳನ್ನು ನೋಡಿ ನಿಮಗೆ ನೀವೇ ಬಹಳಷ್ಟು ಶಾಪ ಅಥವಾ ಜೀವನಕ್ಕೆ ಮೋಸ ಮಾಡ್ಕೊಳ್ಳೋಂಥ ಒಂದು ವ್ಯವಸ್ಥೆಗಳು ಯಥೇಚ್ಛವಾಗಿ ಕಾಣ್ತಾ ಇರ್ತವೆ. ಇಂತಹ ಸಾಲದ ವಿಷಯವರ್ತುಲ ನಿಮ್ಮ ಜೀವನದಲ್ಲಿ ನರಕಮಯವಾದಂತಹ ವಾತಾವರಣಗಳನ್ನು ಕೊಟ್ಟು, ಹಾಗೆ ನಿಮ್ಮನ್ನು ಮಾನಸಿಕವಾಗಿ ದೈಹಿಕವಾಗಿ ನಿತ್ರಾಣ ಮಾಡಿ ನಾಲ್ಕು ಜನಗಳಲ್ಲಿ ತಲೆ ಎತ್ತಿ ತಿರುಗಾಡದೇ ಇರತಕ್ಕಂಥ ಒಂದು ಪರಿಸ್ಥಿತಿಗೆ ನೂಕಿ, ಅಥವಾ ಯಾರೋ ನಿಮ್ಮ ಒಂದು ವಿಷಯಕ್ಕೆ ಸಹಾಯ ಮಾಡಿರ್ತಾರೆ ಅಂಥವರನ್ನು ನೀವು ನೋಯಿಸಿ, ಅಂದರೆ ತಗೊಂಡಿರೋ ಸಾಲವನ್ನು ತೀರಿಸದೆ ಅಥವಾ ಸಾಲದ ಬಡ್ಡಿಗಳಲ್ಲೇ ಜೀವನ ಅನ್ನೋದು ಮಾಡ್ಕೊಂಡು ಜೀವನ ಅನ್ನೋದನ್ನ ನಶ್ವರ ರೀತಿಯಲ್ಲಿ ತಾವು ಸಾಗಿಸ್ತಾ ಇದ್ದರೆ ಖಂಡಿತವಾಗಿ ಇದರಿಂದ ಹೊರಗಡೆ ಬರುವಂತಹ ದಾರಿಗಳನ್ನು ಖುದ್ದು ತಾವಾಗಿ ಹುಡುಕೋದು ಬಹಳ ಒಳ್ಳೆಯದು. ಪರಿಹಾರ ತಂತ್ರದಲ್ಲಿ ವಿಷಯಗಳಲ್ಲಿ ಬಹಳಷ್ಟಿರ್ಬೋದು, ಆದರೆ ಸಾಲ ಮಾಡೋದಕ್ಕಿಂತ ಮುಂಚಿತವಾಗಿ 10 ಹಲವು ಬಾರಿ ತಾವು ಯೋಚನೆ ಮಾಡಿ ಕೈ ಹಾಕೋದು ಬಹಳ ಒಳ್ಳೆಯದನ್ನೋದು ನನ್ನ ಅಭಿಪ್ರಾಯ. ಅಥವಾ ಯಾರ್ದೋ ಒಂದು ಮಾತಿಗೆ ಮರಳಾಗಿ ನೀವು ಇದ್ದು ಬಂದಿದ್ದೆಲ್ಲ ಸಾಲದಂಥ ಒಂದು ಕ್ರಿಯೆಯಲ್ಲಿ ಸಿಕ್ಕಾಕೊಂಡು ನಾಳೆ ನಿಮ್ಮ ಒಂದು ಜೀವನ ದಾರಿ ಮಕ್ಕಳೆಲ್ಲೋ ಹೆಂಡತಿಯಲ್ಲೋ ನೀವೆಲ್ಲೋ ಇಂಥ ಒಂದು ಪರಿಸ್ಥಿತಿಯಲ್ಲಿ ಸಾಗಿಸ್ತಕ್ಕಂಥದ್ದು ಬೇಡ. ನಿಮ್ಮನ್ನು ಹುಡುಕಿಕೊಂಡು ಮನೆಗಂಟ ಬಂದು ಬೈದು ಜಗಳ ಮಾಡಿ ಕಾಡಾಟ ಕೊಟ್ಟು ಹೋಗ್ತಕ್ಕಂಥ ಜನಗಳು ಕೂಡ ನಿಮಗೆ ಬಹಳಷ್ಟು ಹಿಂಸೆ ಕೊಡ್ತಾ ಇರ್ತಾರೆ. ಅಂಥ ಒಂದು ಪರಿಸ್ಥಿತಿಯಿಂದ ತಾವು ಮೊದಲೇ ಎಚ್ಚರಿಕೆ ತೆಗೆದುಕೊಳ್ಳಿ. ನಿಮ್ಮ ಶಕ್ತ್ಯಾನುಸಾರ ಸಾಲ ಮಾಡಿದರೂ ಕೂಡ ಹೇಗೆ ತೀರಿಸ್ತೀನಿ ಅಂತಕ್ಕಂಥ ಒಂದು ವಿಷಯ ಇವೆಲ್ಲವನ್ನು ಮನನ ಮಾಡಿ, ಸುಮ್ಮನೆ ಹುಂಬತನದಲ್ಲಿ ಏನೋ ಒಂದು ತೊಗೊತೀನಿ ಮಾಡ್ತೀನಿ ಹಾಗೆ ಹೀಗೆ ಅಂತಕ್ಕಂಥ ಒಂದು ಸ್ಥಿತಿ ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಖಾಲಿ ಹಾಳೆ ಇದೆ ಅಂತ ಹೇಳ್ಬಿಟ್ಟು ಏನೇನೋ ಬರೀಲಿಕ್ಕೆ ಹೋದರೆ ಅದೆಲ್ಲ ಕವಿತೆ ಆಗೋದಿಲ್ಲ. ಹಾಗೆ ಜೀವನ ಕೂಡ ಖಾಲಿ ಹಾಳೆನೇ. ಸರಿಯಾದಂತಹ ರೀತಿಯಲ್ಲಿ ಸರಿಯಾದಂತಹ ಆಲೋಚನೆ, ಸರಿಯಾದಂತಹ ಕ್ರಮಗಳು ಅವಶ್ಯಕವಾಗಿರ್ತದೆ. ಉಡಾಫೆ, ಶೋಕಿ ಇನ್ನಿತರ ಮಾರ್ಗಗಳಿಗೋಸ್ಕರ ತಾವು ಸಾಲ ಮಾಡಿ ಸಮಸ್ಯೆಗಳನ್ನು ಸಿಕ್ಕಾಕೊಂಡು ಇವತ್ತು ನೀವು ಸಮಸ್ಯೆ ಅನುಭವಿಸದೆ ಆ ಮನೆಗೂ ಕೂಡ ಒಂದು ರೀತಿಯಲ್ಲಿ ಜಂಜಾಟ ತಂದೆ. ವಯಸ್ಸಾದಂಥ ತಂದೆ ತಾಯಿಗಳಿರ್ತಾರೆ, ನೀವು ಮಾಡಿರ್ತಕ್ಕಂಥ ಎಡವಟ್ಟುಗಳನ್ನು ಅವ್ರು ನೋಡಿ ದಿನೇಕವಾಗಿ ಅವರು ಹತಾಶರಾಗ್ತಾರೆ. ಕೊನೆಗಾಲದಲ್ಲಿ ಇದೇ ಒಂದು ರೀತಿಯಲ್ಲಿ ಅವರಿಗೆ ಒಂದು ಮಾನಸಿಕವಾದಂಥ ಆತಂಕಗಳನ್ನು ಕೊಡ್ತಾ ಇರ್ತೀರ. ಇದು ಕೂಡ ನೆನಪಿಡಿ.
ಅಥವಾ ನಿಮ್ಮನ್ನು ನಂಬ್ಕೊಂಡು ನಿಮ್ಮ ಪತ್ನಿ ನಿಮ್ಮ ಹಿಂದೆ ಬಂದಿರ್ತಾರೆ, ಅಂಥವ್ರಿಗೂ ಕೂಡ ಈ ಸಾಲವನ್ನು ಮಾಡಿ ತಾವು ಹೊರೆಯನ್ನು ಹೊರಿಸಿರ್ತಾರೆ. ಅಥವಾ ಎಲ್ಲೋ ಒಂದು ಕಡೆ ನೀವು ಮಾಡಿರ್ತಕ್ಕಂಥ ಎಡವಟ್ಟುಗಳಿಂದ ಅವರು ಕೂಡ ಅವಮಾನ ಅನುಭವಿಸುವಂಥ ಸಾಧ್ಯತೆಗಳಿರ್ತದೆ. ಇದರ ಬಗ್ಗೆನೂ ಕೂಡ ಆಲೋಚನೆ ಮಾಡಿ. ಹಾಗಾಗಿ ಖಾಲಿ ಕಾಗದ ಇದೆ ಅಂತ ಹೇಳ್ಬಿಟ್ಟು ಏನೇನೋ ಬರೀಲಿಕ್ಕಾಗೋದಿಲ್ಲ. ಸರಿಯಾದಂಥ ಕ್ರಮದಲ್ಲೇ ಆಲೋಚನೆ, ಒಂದು ಬದುಕಿನ ಒಂದು ವಿಸ್ತಾರವಾದಂಥ ಕಲ್ಪನೆ ಇಟ್ಕೊಂಡು ತಾವು ಜೀವನವನ್ನು ಸಾಗಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಸಿಗೆ ಇದ್ದಷ್ಟು ಕಾಲ್ಚಾಚಿ, ಜೀವನಕ್ಕೆ ಏನು ಬೇಕೋ ಅದನ್ನು ಮಾಡಿ. ಇಲ್ಲದೇ ಇರತಕ್ಕಂತಹ ಖಾಲಿ ಪೀಲಿ ವ್ಯವಸ್ಥೆಗಳಲ್ಲಿ ಹೋಗಿ ತಾವು ಬದುಕನ್ನು ಹಾಳು ಮಾಡ್ಕೋಬೇಡಿ. ಹಾಗಾಗಿ ಸಹಜವಾದಂಥ ಒಂದು ಆಲೋಚನೆಗಳನ್ನು ತಾವು ಮಾಡೋದು ಬಹಳ ಒಳ್ಳೆಯದು. ಆಯಿತು, ಇವೆಲ್ಲ ವಿಷಯಗಳು ಇದ್ದಿದ್ದೆ. ಇಷ್ಟರ ಮಟ್ಟಿಗೂ ಕೂಡ ತಾವು ಸಾಲ ಮಾಡಿದ್ದೀರಾ, ಸಾಲದಂಥ ಒಂದು ಪರಿಸ್ಥಿತಿ ಜಂಜಾಟದಲ್ಲಿ ತಾವು ಸಿಕ್ಕಾಕೊಂಡಿದ್ದೀರಾ, ಸಾಲದ ಹೊರೆ ನಿಮ್ಮನ್ನು ಬಹಳಷ್ಟು ಹೀನಾಮಾನವಾಗಿ ಸಮಸ್ಯೆಗಳನ್ನು ಮಾಡ್ತಾ ಇದೆ. ಈ ಒಂದು ಸ್ಥಿತಿಯನ್ನು ಸರಿಪಡಿಸ್ಕೊಳ್ಳಿಕ್ಕೆ ದಾರಿನೇ ಸಿಗ್ತಾ ಇಲ್ಲ ಎಂಬತಕ್ಕಂಥ ಒಂದು ವಾತಾವರಣದಲ್ಲಿ ತಾವಿದ್ದರೆ ಖಂಡಿತ ಈ ಪರಿಹಾರ ಮಾಡಿ. ಇದು ನಿಮ್ಮ ಜೀವನಕ್ಕೆ ಬೆಂಗಾವಲಾಗಿ, ಬೆಂಬಲವಾಗಿ, ಹಾಗೆ ನೀವು ಮಾಡಿಕೊಂಡಿರ್ತಕ್ಕಂತಹ ಪ್ರಮಾದಗಳನ್ನು ಸರಿಪಡಿಸಲಿಕ್ಕೆ ಒಂದು ಯೋಗ್ಯವಾದಂತಹ ದಾರಿ, ಹಾಗೆ ಆ ಒಂದು ವ್ಯವಸ್ಥೆಯಿಂದ ಹೊರಗಡೆ ಬರಲಿಕ್ಕೆ ಬೇಕಾಗಿರ್ತಕ್ಕಂಥ ಕರ್ಮಾನುಸಾರವಾದಂಥ ಫಲಗಳು ಕೂಡ ಪಡಿಬೋದು. ಎಲ್ಲ ಒಂದು ಕಡೆ ಒಳ್ಳೆ ಕೆಲಸ ಸಿಗ್ಬೋದು, ಸಾಲ ತೀರಿಸ್ಬೋದು. ನೀವು ವ್ಯಾವಹಾರಿಕವಾಗಿ ಎಲ್ಲ ಒಂದು ಕಡೆ ಇಂಪ್ರೂವ್ ಆಗ್ಬೋದು, ಸಾಲ ತೀರಿಸ್ಬೋದು. ಅಥವಾ ಸಾಲ ಕೊಟ್ಟಿರೋದಾದರೂ ಒಂದಿಷ್ಟು ದಿನ ಸಮಯ ಕೊಟ್ಟು ತಾಳ್ಮೆಯಿಂದ ವರ್ತನೆ ಮಾಡಬೇಕು. ಇವೆಲ್ಲ ಆಧಾರಿತವಾಗಿ ಈ ಸಾಲದಂಥ ಸಮಸ್ಯೆಗಳನ್ನು ಸಮಾಪ್ತಿ ಮಾಡಲಿಕ್ಕೆ ಈ ಪರಿಹಾರ ಬಹಳ ಒಂದು ಉಚ್ಚವಾಗಿರತಕ್ಕಂಥ ತಂತ್ರ ಪರಿಹಾರ ಇದಾಗಿದೆ. ನೋಡಿ, ಈ ಒಂದು ಪರಿಹಾರದಲ್ಲಿ ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಕಾಮಕಸ್ತೂರಿ ಅಂತಕ್ಕಂಥ ಗಿಡದ ಬೇರು. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಕಾಮಕಸ್ತೂರಿ ಅಂತಕ್ಕಂಥ ಗಿಡದ ಬೇರು ಅದೆಲ್ಲಿ ಸಿಗುತ್ತೆ, ನಿಮ್ಮ ಜಾಗದಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋದು ನೀವು ಹುಡುಕ್ಬೇಕಾಗುತ್ತೆ. ಸುಖ ಸುಮ್ಮನೆ ಇಲ್ಲಿದೆಯಾ ಅಲ್ಲಿದೆಯಾ ಅನ್ನೋದು ನಮ್ಗೆ ಅರ್ಥ ಆಗೋದಿಲ್ಲ. ನೀವು ಹುಡುಕಿ ಕೇಳಿ ತಿಳ್ಕೊಂಡು ಇದನ್ನು ತಾವು ಮಾಡುವಂಥ ಒಂದು ವ್ಯವಸ್ಥೆ ಇದು. ಕಾಮಕಸ್ತೂರಿ ಅಂತಕ್ಕಂಥ ಗಿಡದ ಬೇರನ್ನು ಆಡು ಅಥವಾ ಮೇಕೆ, ಈ ಮೇಕೆಯ ಹಾಲಿನಿಂದ ತಾವು ಅದನ್ನು ಈ ಏನದು ಒಂದು ರೀತಿಯಲ್ಲಿ ಈ ಪೇಸ್ಟ್ ರೀತಿಯಲ್ಲಿ ಮಾಡ್ಕೋಬೇಕು. ಅಂದರೆ ಅದರ ಬೇರನ್ನು ತೆಗೆದುಕೊಳ್ಳಿ, ಆಡು ಅಥವಾ ಮೇಕೆಯ ಹಾಲನ್ನು ತೆಗೆದುಕೊಂಡು ಅದನ್ನು ಅರೆದುಕೊಳ್ಳಿ, ಚೆನ್ನಾಗಿ ಅರೆದುಕೊಳ್ಳಿ. ನಂತರ ಅದನ್ನು ಪುಡಿ ಪುಡಿ ಆದಮೇಲೆ ಅದನ್ನು ಚೆನ್ನಾಗಿ ಒಣಗಿಸಿ ಅದನ್ನು ಹಾಗೆ ಈ ಒಣಗಿಸುವಂಥ ಪ್ರಕ್ರಿಯೆಯಲ್ಲಿ ಅದ್ರ ಜೊತೆಗೆ ಈ ಕಾಮಕಸ್ತೂರಿಯ ಎಲೆಗಳನ್ನಾಗಿರ್ಬೋದು, ಅದರ ಚಕ್ಕೆಗಳು ಅಥವಾ ಗಿಡದ ಕಾಂಡಗಳಾಗಿರ್ಬೋದು, ಇದನ್ನು ಕೂಡ ತಾವು ಬಳಕೆ ಮಾಡ್ಬೋದಾಗಿದೆ ಈ ಒಂದು ಸಿದ್ಧಿಯಾಗಿರ್ತಕ್ಕಂಥ ತಿಲಕವನ್ನು ತಯಾರಿ ಮಾಡಲಿಕ್ಕೆ. ಇದನ್ನು ಕೂಡ ತಾವು ಅರೆದುಕೊಳ್ಬೋದು, ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಬೋದು. ಇದಾದ ನಂತರ ಸೇರಿಸಿ ಅದನ್ನು ಈ ಕೆಲವೊಮ್ಮೆ ಏನಾಗುತ್ತೆ, ಈ ಮಿಕ್ಸಿನಲ್ಲಿ ಹಾಕಿ ತಾವು ಪುಡಿ ಮಾಡಿಕೊಂಡ್ರೆ ಏನು ತಪ್ಪಿಲ್ಲ, ಅದನ್ನು ಕೂಡ ಮಾಡ್ಬೋದು, ಏನು ಸಮಸ್ಯೆ ಏನಿಲ್ಲ. ಇದನ್ನು ಮಾಡಿ ಪುಡಿ ಮಾಡಿ ಪ್ರತಿನಿತ್ಯ ತುಪ್ಪದೊಂದಿಗೆ ಮಿಶ್ರಣ ಮಾಡಿಕೊಂಡು ತಮ್ಮ ಹಣೆಗೆ ಹಚ್ಕೊಳ್ಳುವಂಥ ಒಂದು ವ್ಯವಸ್ಥೆನ ಮಾಡ್ಕೊಂಡೋಗಿ. ತುಪ್ಪದಲ್ಲಿ ಮಿಶ್ರಣ ಮಾಡಿ ಅದನ್ನು ಡೈಲಿ ಹಣೆಗೆ ಹಚ್ಕೊಂಡು ಹೋಗಿ. ಖಂಡಿತವಾಗಿ ಇದು ನಿಮ್ಮ ಜೀವನದಲ್ಲಿ ಏನು ದುರ್ದೈವಶಾತ್ವಾಗಿ ತಾವು ಸಾಲದಲ್ಲಿ ಸಿಕ್ಕಾಕೊಂಡಿದ್ದೀರ, ದಾರಿ ಕಾಣ್ತಾ ಇಲ್ಲ, ಆಜ್ಞಾಚಕ್ರ ಆಜ್ಞೆಗಳನ್ನು ಕೊಡುತ್ತೆ, ದಾರಿಯನ್ನು ಸುಗಮಗೊಳಿಸುತ್ತೆ. ಹಾಗೆ ಈ ತಂತ್ರ ನಿಮಗೆ ಸಂಪೂರ್ಣವಾದಂತಹ ಪರಿಹಾರಗಳನ್ನು ಒದಗಿಸುತ್ತೆ. ವ್ಯಾವಹಾರಿಕವಾಗಿ, ಕೌಶಲ್ಯಭರಿತರಾಗಿ, ಹಣಕಾಸಿನ ವಿಷಯಾಧಾರಿತವಾಗಿ ಹಾಗೆ ಮಾಡುವಂಥ ಒಂದು ಕಾಯಕ ತತ್ವದಲ್ಲಿ ಎಲ್ಲ ನಿಟ್ಟಿನಲ್ಲಿ ಏನೇನು ಬೇಕು ಆ ರೀತಿಯಲ್ಲಿ ಮಾಡಿದಂಥ ವಿಷಯವಾಗಿ ತಮ್ಮ ಹಣಕಾಸಿನ ಸಂಪಾದನೆ ಕೂಡ ಉತ್ಕೃಷ್ಟವಾಗಿ ನಡೆಯುತ್ತೆ. ಹಣ ಸಂಪಾದನೆ ಆಯಿತಾ, ಖಂಡಿತವಾಗಿ ಸಾಲ ತೀರಿಸ್ಬೋದು. ಹಾಗಾಗಿ ಈ ಒಂದು ತಂತ್ರವಿಧಾನವನ್ನು ತಾವು ಅಳವಡಿಸ್ಕೊಂಡು ಈ ವಿಷಯಾಧಾರಿತವಾಗಿ ನಿಮ್ಮ ಸಾಲದಂತಹ ಸಮಸ್ಯೆಗಳು ಇದ್ದರೆ ಮಾತ್ರ ಮಾಡಿ ಈ ಪರಿಹಾರಗಳನ್ನು ತಾವು ಮಾಡಿಕೊಂಡೋದ್ರೆ ಖಂಡಿತವಾಗಿ ಇದರಿಂದ ಪೂರ್ಣ ಪ್ರಮಾಣದ ಫಲಿತಾಂಶ ಪಡಿಬೋದಾಗಿದೆ. ಈ ಒಂದು ಮಾಹಿತಿ ಅನ್ನೋದನ್ನ ಸಾಲದಂತಹ ಒತ್ತಡದಲ್ಲಿ ಸಿಕ್ಕಾಕೊಂಡು ಜೀವನ ಅನ್ನೋದನ್ನ ನರಕಮಯ ಮಾಡ್ಕೊಂಡಿರ್ತಿರಲ್ಲ, ಅಂಥವ್ರಿಗೆ ಬಹಳಷ್ಟು ಉಪಕಾರಿಯಾಗಿರುತ್ತೆ ಎಂಬುದರ ಒಂದು ಸದುದ್ದೇಶಪೂರ್ವಕವಾಗಿ ನಾನು ಇದನ್ನು ಹಂಚ್ಕೊಳ್ತಾ ಇದ್ದೇನೆ. ನಾನು ನಿಮ್ಮ GIRIDHAR BHAT. ಹಾಗೆ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬಂದು ಭೇಟಿ ಆಗ್ಬೋದು. ಬೇರೆ ಸಮಸ್ಯೆಗಳಿದ್ದರೆ ಅಥವಾ ಏನಾದರೂ ವಿಷಯಗಳಿದ್ದರೆ ಮಾತಾಡ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಖಂಡಿತ ನಮ್ಮ ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ತಾವು ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.